ಆತ ಬಡ್ಡಿ ಬಕಾಸುರ. ಆ ಅವಳಿ ನಗರಗಳಲ್ಲಿ ದನದಾಹಿಯಾಗಿದ್ದ. ಸಾಲ ಕೊಟ್ಟು ಜಮೀನು ಬರೆಸಿಕೊಂಡು ಕಿರುಕುಳವನ್ನ ಕೊಡ್ತಾ ಇದ್ದ. ಆತನ ಟಾರ್ಚರ್ಗೆ ಹೃದಯಾಘಾತದಿಂದ ಓರ್ವ ವ್ಯಕ್ತಿ ಸಾವನ್ನಪ್ಪಿದ್ದಾನೆ. ಇತ್ತ ತುಮಕೂರಿನಲ್ಲಿ ಫೈನಾನ್ಸ್ ಕಿರುಕುಳಕ್ಕೆ ವ್ಯಕ್ತಿಯೋರ್ವ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಈ ಕುರಿತಾಗಿ ಒಂದು ವರದಿ ಇಲ್ಲಿದೆ ನೋಡಿ.
ಗದಗ್ನಲ್ಲಿ ಮಿಸ್ಕಿನ್ ಯಲ್ಲಪ್ಪ ಮತ್ತೊಂದು ಅಟ್ಟಹಾಸ. 6 ಲಕ್ಷ ಸಾಲಕ್ಕೆ ಜಮೀನು ಬರೆಸಿಕೊಂಡ ಧನದಾಹಿ. ಈ ಫೋಟೋದಲ್ಲಿ ಕಾಣ್ತಾ ಇರೋ ವ್ಯಕ್ತಿ ಹೆಸರು ಮಿಸ್ಕಿನ್ ಯಲ್ಲಪ್ಪ. ಗದಗ ಬೆಟಗೇರಿಯಲ್ಲಿ ಬಡ್ಡಿ ಬಕಾಸುರ ಅಂತಾನೆ ಫೇಮಸ್. ಇವನ ಮನೆ ಮೇಲೆ ಅಧಿಕಾರಿಗಳು ರೈಡ್ ಮಾಡಿದ ವೇಳೆ ರಾಶಿ ರಾಶಿ ಹಣ, ಟ್ರಂಕ್ ಗಟ್ಟಲೆ ದಾಖಲೆ ಪತ್ರಗಳು ಸಿಕ್ಕಿದ್ವು. ಇವನ ಧನದಾಹಕ್ಕೆ ಕಣ್ಣೀರಲ್ಲೇ ಕೈ ತೊಳೆಯುತ್ತಿರುವ ಕುಟುಂಬಗಳು ಒಂದಲ್ಲ ಎರಡಲ್ಲ. ಇದೀಗ 6 ಲಕ್ಷಕ್ಕೆ 15 ಗುಂಟೆ ಜಾಗ ಬರೆಸಿಕೊಂಡ ಆರೋಪ ಕೇಳಿಬಂದಿದೆ. ಬಡ್ಡಿ ದಂಧೆಕೋರ yalappa miskin ಬಳಿ ನಿಂಗಪ್ಪ ಹುಂಬಿ ಅನ್ನೋರು 6 ಲಕ್ಷ ಸಾಲ ಮಾಡಿದ್ರಂತೆ. ಸಾಲ ಮರುಪಾವತಿ ಮಾಡದ ಹಿನ್ನೆಲೆ ಧಮಕಿ ಹಾಕಿ ಆಸ್ತಿ ಪತ್ರಕ್ಕೆ ಸಹಿ ಮಾಡಿಸಿಕೊಂಡಿದ್ದನಂತೆ. ಧನದಾಹಿಯ ನಿರಂತರ ಕಿರುಕುಳ ತಾಳಲಾರದೆ ತಂದೆ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ ಅಂತ ಡಿಸಿಗೆ ಹೇಮಲತಾ ಜೈನ್ ದೂರು ಕೊಟ್ಟಿದ್ದಾರೆ.
Yallappa Miskin ಅವ್ರ ಕಡೆ 6 ಲಕ್ಷ ರೂಪಾಯಿ ಇಸ್ಕೊಂಡಿದ್ರಿ. ಇಸ್ಕೊಂಡಿದ್ದಕ್ಕೆ ಹೊಳ್ ಕೊಡ್ಲಾರ್ದಕ್ಕೆ ನಾವು 15 ಗುಂಟೆ ಜಾಗನ ಅವ್ರಿಗೆ ಅವತ್ತಿನ ಬೆಲೆ ಸಿಗ್ಲಾರ್ದಕ್ಕೆ ಕೊಡಬೇಕಾತು. ಇಲ್ವಾ ನೀವು ದುಡ್ಡು ಕೊಡ್ತೀರಾ ಅಥವಾ ಸೈನ್ ಮಾಡ್ತೀರಾ ಅಂತ ಹೇಳಿದ್ರೆ, ಇಲ್ಲ ಎತ್ಕೊಂಡ್ ಬರ್ತೇವೆ ನೋಡಿ, ನೀವು ಹೆಂಗ್ ಮಾಡ್ತೀರಿ ಅಂತ. ನಾವು 3 ತಿಂಗಳ ನಮ್ಮ ಅಪ್ಪಾರ ಬಡ್ಡಿ ಕೊಟ್ಟಿದ್ರಿ. ಹೆಂಗ್ವಾ ದುಡ್ಡು ಕೊಡ್ತೀಯೋ ಅಥವಾ ನಮ್ಮ ಮಂದಿ ಕೊಟ್ಟು ಕಳಿಸಿ ನಿಮ್ಮ ಅಪ್ಪಾರನ್ನ ಎತ್ಕೊಂಡ್ ಬರ್ಬೇಕಾ ಅಥವಾ ಹೆಂಗ ಅಂತ. ಸರ್ ನೋಡ್ರಿ ನೀವು ಹೇಳ್ದಂಗೆ ಮಾಡ್ತೀವಿ, ನಮ್ಮ ಅಪ್ಪಾರಿಗೆ ನಾ ಹೇಳ್ತೇನೆ ರೀ ಹೋಗಿ ಸೈನ್ ಮಾಡ ಅಂತ ಹೇಳಿ. 2ನೇ ತಾರೀಕಿಗೆ ಅವ್ರು ಫೋನ್ ಮಾಡ್ಯಾರ. 4ನೇ ತಾರೀಕಿಗೆ ನಮ್ಮ ಅಪ್ಪಾರ ಒಂಥರ ಶಾಕ್ ಆಗಿ ತೀರ್ಕೊಂಡ್ಬಿಟ್ರು.
ಗೃಹ ಸಚಿವ ಡಾ ಜಿ ಪರಮೇಶ್ವರ್ ತವರು ಜಿಲ್ಲೆ ತುಮಕೂರಿನಲ್ಲಿ ಬಡ್ಡಿ ದಂಧೆಕೋರರ ಕಿರುಕುಳಕ್ಕೆ ಬ್ರೇಕ್ ಬಿದ್ದಿಲ್ಲ. ಮೀಟರ್ ಬಡ್ಡಿ ದಂಧೆ ಕಿರುಕುಳಕ್ಕೆ ಬೇಸತ್ತು ವಿಷ ಸೇವಿಸಿ ಹಣ್ಣಿನ ವ್ಯಾಪಾರಿ ಮುಜೀಬ್ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಲೈವ್ ವಿಡಿಯೋ ಮಾಡಿ ತನ್ನ ನೋವು ತೋಡಿ.
ಆತ ಬಡ್ಡಿ ಬಕಾಸುರ. ಆ ಅವಳಿ ನಗರಗಳಲ್ಲಿ ದನದಾಹಿಯಾಗಿದ್ದ. ಸಾಲ ಕೊಟ್ಟು ಜಮೀನು ಬರೆಸಿಕೊಂಡು ಕಿರುಕುಳವನ್ನ ಕೊಡ್ತಾ ಇದ್ದ. ಆತನ ಟಾರ್ಚರ್ಗೆ ಹೃದಯಾಘಾತದಿಂದ ಓರ್ವ ವ್ಯಕ್ತಿ ಸಾವನ್ನಪ್ಪಿದ್ದಾನೆ. ಇತ್ತ ತುಮಕೂರಿನಲ್ಲಿ ಫೈನಾನ್ಸ್ ಕಿರುಕುಳಕ್ಕೆ ವ್ಯಕ್ತಿಯೋರ್ವ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಈ ಕುರಿತಾಗಿ ಒಂದು ವರದಿ ಇಲ್ಲಿದೆ ನೋಡಿ.
ಗದಗ್ನಲ್ಲಿ ಮಿಸ್ಕಿನ್ ಯಲ್ಲಪ್ಪ ಮತ್ತೊಂದು ಅಟ್ಟಹಾಸ. 6 ಲಕ್ಷ ಸಾಲಕ್ಕೆ ಜಮೀನು ಬರೆಸಿಕೊಂಡ ಧನದಾಹಿ. ಈ ಫೋಟೋದಲ್ಲಿ ಕಾಣ್ತಾ ಇರೋ ವ್ಯಕ್ತಿ ಹೆಸರು ಮಿಸ್ಕಿನ್ ಯಲ್ಲಪ್ಪ. ಗದಗ ಬೆಟಗೇರಿಯಲ್ಲಿ ಬಡ್ಡಿ ಬಕಾಸುರ ಅಂತಾನೆ ಫೇಮಸ್. ಇವನ ಮನೆ ಮೇಲೆ ಅಧಿಕಾರಿಗಳು ರೈಡ್ ಮಾಡಿದ ವೇಳೆ ರಾಶಿ ರಾಶಿ ಹಣ, ಟ್ರಂಕ್ ಗಟ್ಟಲೆ ದಾಖಲೆ ಪತ್ರಗಳು ಸಿಕ್ಕಿದ್ವು. ಇವನ ಧನದಾಹಕ್ಕೆ ಕಣ್ಣೀರಲ್ಲೇ ಕೈ ತೊಳೆಯುತ್ತಿರುವ ಕುಟುಂಬಗಳು ಒಂದಲ್ಲ ಎರಡಲ್ಲ. ಇದೀಗ 6 ಲಕ್ಷಕ್ಕೆ 15 ಗುಂಟೆ ಜಾಗ ಬರೆಸಿಕೊಂಡ ಆರೋಪ ಕೇಳಿಬಂದಿದೆ.
ಬಡ್ಡಿ ದಂಧೆಕೋರ yalappa miskin ಬಳಿ ನಿಂಗಪ್ಪ ಹುಂಬಿ ಅನ್ನೋರು 6 ಲಕ್ಷ ಸಾಲ ಮಾಡಿದ್ರಂತೆ. ಸಾಲ ಮರುಪಾವತಿ ಮಾಡದ ಹಿನ್ನೆಲೆ ಧಮಕಿ ಹಾಕಿ ಆಸ್ತಿ ಪತ್ರಕ್ಕೆ ಸಹಿ ಮಾಡಿಸಿಕೊಂಡಿದ್ದನಂತೆ. ಧನದಾಹಿಯ ನಿರಂತರ ಕಿರುಕುಳ ತಾಳಲಾರದೆ ತಂದೆ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ ಅಂತ ಡಿಸಿಗೆ ಹೇಮಲತಾ ಜೈನ್ ದೂರು ಕೊಟ್ಟಿದ್ದಾರೆ.
Yallappa Miskin ಅವ್ರ ಕಡೆ 6 ಲಕ್ಷ ರೂಪಾಯಿ ಇಸ್ಕೊಂಡಿದ್ರು ರೀ. ಆ ಇಸ್ಕೊಂಡಿದ್ದಕ್ಕೆ ಹೊಳ್ಳಿ ಕೊಡ್ಲಾರ್ದಕ್ಕೆ ನಾವು 15 ಗುಂಟೆ ಜಾಗನ ಅವ್ರಿಗೆ ಅವತ್ತಿನ ಬೆಲೆ ಸಿಗ್ಲಾರ್ದಕ್ಕೆ ಕೊಡ್ಬೇಕಾತು. ಇಲ್ವಾ ನೀವು ದುಡ್ಡು ಕೊಡ್ತೀರಾ ಅಥವಾ ಸೈನ್ ಮಾಡ್ತೀರಾ ಅಂತ ಹೇಳಿದ್ರೆ, ಇಲ್ಲ ತಗೊಂಡ್ಬರ್ತೀವಿ ನೋಡಿ, ನೀವು ಹೆಂಗೆ ಮಾಡ್ತೀರಿ ಅಂತ. ನಾವು 3 ತಿಂಗಳ ನಮ್ಮ ಅಪ್ಪಾರ ಬಡ್ಡಿ ಕೊಟ್ಟಿದ್ರಿ. ಹೆಂಗೆ ದುಡ್ಡು ಕೊಡ್ತೀಯೋ ಅಥವಾ ನಮ್ಮ ಮಂದಿ ಕೊಟ್ಟು ಕಳಿಸಿ ನಿಮ್ಮ ಅಪ್ಪಾರನ್ನ ಎತ್ಕೊಂಬರ್ಬೇಕಾ ಅಥವಾ ಹೆಂಗೆ ಅಂತ. ಸರ್ ನೋಡ್ರಿ ನೀವು ಹೇಳ್ದಂಗೆ ಮಾಡ್ತೀವಿ, ನಮ್ಮ ಅಪ್ಪಾರಿಗೆ ನಾ ಹೇಳ್ತೇನೆ ರೀ ಹೋಗಿ ಸೈನ್ ಮಾಡಿ ಅಂತ ಹೇಳಿ. 2ನೇ ತಾರೀಕಿಗೆ ಅವ್ರು ಫೋನ್ ಮಾಡ್ಯಾರ. 4ನೇ ತಾರೀಕಿಗೆ ನಮ್ಮ ಅಪ್ಪಾರ ಒಂಥರ ಶಾಕ್ ಆಗಿ ತೀರ್ಕೊಂಡ್ಬಿಟ್ರು.
ಗೃಹ ಸಚಿವ ಡಾ ಜಿ ಪರಮೇಶ್ವರ್ ತವರು ಜಿಲ್ಲೆ ತುಮಕೂರಿನಲ್ಲಿ ಬಡ್ಡಿ ದಂಧೆಕೋರರ ಕಿರುಕುಳಕ್ಕೆ ಬ್ರೇಕ್ ಬಿದ್ದಿಲ್ಲ. ಮೀಟರ್ ಬಡ್ಡಿ ದಂಧೆ ಕಿರುಕುಳಕ್ಕೆ ಬೇಸತ್ತು ವಿಷ ಸೇವಿಸಿ ಹಣ್ಣಿನ ವ್ಯಾಪಾರಿ ಮುಜೀಬ್ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಲೈವ್ ವಿಡಿಯೋ ಮಾಡಿ ತನ್ನ ನೋವು ತೋಡಿ.
ಆತ ಬಡ್ಡಿ ಬಕಾಸುರ. ಆ ಅವಳಿ ನಗರಗಳಲ್ಲಿ ದನದಾಹಿಯಾಗಿದ್ದ. ಸಾಲ ಕೊಟ್ಟು ಜಮೀನು ಬರೆಸಿಕೊಂಡು ಕಿರುಕುಳವನ್ನ ಕೊಡ್ತಾ ಇದ್ದ. ಆತನ ಟಾರ್ಚರ್ಗೆ ಹೃದಯಾಘಾತದಿಂದ ಓರ್ವ ವ್ಯಕ್ತಿ ಸಾವನ್ನಪ್ಪಿದ್ದಾನೆ. ಇತ್ತ ತುಮಕೂರಿನಲ್ಲಿ ಫೈನಾನ್ಸ್ ಕಿರುಕುಳಕ್ಕೆ ವ್ಯಕ್ತಿಯೋರ್ವ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಈ ಕುರಿತಾಗಿ ಒಂದು ವರದಿ ಇಲ್ಲಿದೆ ನೋಡಿ.
ಗದಗ್ನಲ್ಲಿ ಮಿಸ್ಕಿನ್ ಯಲ್ಲಪ್ಪ ಮತ್ತೊಂದು ಅಟ್ಟಹಾಸ. 6 ಲಕ್ಷ ಸಾಲಕ್ಕೆ ಜಮೀನು ಬರೆಸಿಕೊಂಡ ಧನದಾಹಿ. ಈ ಫೋಟೋದಲ್ಲಿ ಕಾಣ್ತಾ ಇರೋ ವ್ಯಕ್ತಿ ಹೆಸರು ಮಿಸ್ಕಿನ್ ಯಲ್ಲಪ್ಪ. ಗದಗ ಬೆಟಗೇರಿಯಲ್ಲಿ ಬಡ್ಡಿ ಬಕಾಸುರ ಅಂತಾನೆ ಫೇಮಸ್. ಇವನ ಮನೆ ಮೇಲೆ ಅಧಿಕಾರಿಗಳು ರೇಡ್ ಮಾಡಿದ ವೇಳೆ ರಾಶಿ ರಾಶಿ ಹಣ, ಟ್ರಂಕ್ ಗಟ್ಟಲೆ ದಾಖಲೆ ಪತ್ರಗಳು ಸಿಕ್ಕಿದ್ವು. ಇವನ ಧನದಾಹಕ್ಕೆ ಕಣ್ಣೀರಲ್ಲೇ ಕೈತೊಳೆಯುತ್ತಿರುವ ಕುಟುಂಬಗಳು ಒಂದಲ್ಲ ಎರಡಲ್ಲ. ಇದೀಗ 6 ಲಕ್ಷಕ್ಕೆ 15 ಗುಂಟೆ ಜಾಗ ಬರೆಸಿಕೊಂಡ ಆರೋಪ ಕೇಳಿಬಂದಿದೆ. ಬಡ್ಡಿ ದಂಧೆಕೋರ yalappa miskin ಬಳಿ ನಿಂಗಪ್ಪ ಹುಂಬಿ ಅನ್ನೋರು 6 ಲಕ್ಷ ಸಾಲ ಮಾಡಿದ್ರಂತೆ. ಸಾಲ ಮರುಪಾವತಿ ಮಾಡದ ಹಿನ್ನೆಲೆ ಧಮಕಿ ಹಾಕಿ ಆಸ್ತಿ ಪತ್ರಕ್ಕೆ ಸಹಿ ಮಾಡಿಸಿಕೊಂಡಿದ್ದನಂತೆ. ಧನದಾಹಿಯ ನಿರಂತರ ಕಿರುಕುಳ ತಾಳಲಾರದೆ ತಂದೆ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ ಅಂತ ಡಿಸಿಗೆ ಹೇಮಲತಾ ಜೈನ್ ದೂರು ಕೊಟ್ಟಿದ್ದಾರೆ.
Yallappa Miskin ಅವ್ರ ಕಡೆ 6 ಲಕ್ಷ ರೂಪಾಯಿ ಇಸ್ಕೊಂಡಿದ್ರು ರೀ. ಆ ಇಸ್ಕೊಂಡಿದ್ದಕ್ಕೆ ಹೊಳ್ಳಿ ಕೊಡ್ಲಾರ್ದಕ್ಕೆ ನಾವು 15 ಗುಂಟೆ ಜಾಗನ ಅವ್ರಿಗೆ ಅವತ್ತಿನ ಬೆಲೆ ಸಿಗ್ಲಾರ್ದಕ್ಕೆ ಕೊಡ್ಬೇಕಾತು. ಇಲ್ವಾ ನೀವು ದುಡ್ಡು ಕೊಡ್ತೀರಾ ಅಥವಾ ಸೈನ್ ಮಾಡ್ತೀರಾ ಅಂತ ಹೇಳಿದ್ರೆ, ಇಲ್ಲ ತಗೊಂಡ್ಬರ್ತೀವಿ ನೋಡಿ, ನೀವು ಹೆಂಗೆ ಮಾಡ್ತೀರಿ ಅಂತ. ನಾವು 3 ತಿಂಗಳ ನಮ್ಮ ಅಪ್ಪಾರ ಬಡ್ಡಿ ಕೊಟ್ಟಿದ್ರಿ. ಹೆಂಗೆ ದುಡ್ಡು ಕೊಡ್ತೀಯೋ ಅಥವಾ ನಮ್ಮ ಮಂದಿ ಕೊಟ್ಟು ಕಳಿಸಿ ನಿಮ್ಮ ಅಪ್ಪರನ್ನ ಎತ್ಕೊಂಬರ್ಬೇಕಾ ಅಥವಾ ಹೆಂಗ ಅಂತ. ಸರ್ ನೋಡ್ರಿ, ನೀವು ಹೇಳ್ದಂಗೆ ಮಾಡ್ತೀವಿ, ನಮ್ಮ ಅಪ್ಪರಿಗೆ ನಾ ಹೇಳ್ತೇನೆ ರೀ, ಹೋಗಿ ಸೈನ್ ಮಾಡ ಅಂತ ಹೇಳಿ. 2ನೇ ತಾರೀಕಿಗೆ ಅವ್ರು ಫೋನ್ ಮಾಡ್ಯಾರ. 4ನೇ ತಾರೀಕಿಗೆ ನಮ್ಮ ಅಪ್ಪರ ಒಂಥರ ಶಾಕ್ ಆಗಿ ತೀರ್ಕೊಂಡ್ಬಿಟ್ರು.
ಗೃಹ ಸಚಿವ ಡಾ ಜಿ ಪರಮೇಶ್ವರ್ ತವರು ಜಿಲ್ಲೆ ತುಮಕೂರಿನಲ್ಲಿ ಬಡ್ಡಿ ದಂಧೆಕೋರರ ಕಿರುಕುಳಕ್ಕೆ ಬ್ರೇಕ್ ಬಿದ್ದಿಲ್ಲ. ಮೀಟರ್ ಬಡ್ಡಿ ದಂಧೆ ಕಿರುಕುಳಕ್ಕೆ ಬೇಸತ್ತು ವಿಷ ಸೇವಿಸಿ ಹಣ್ಣಿನ ವ್ಯಾಪಾರಿ ಮುಜೀಬ್ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಲೈವ್ ವಿಡಿಯೋ ಮಾಡಿ ತನ್ನ ನೋವು ತೋಡಿಕೊಂಡಿದ್ದಾನೆ.
ಆತ ಬಡ್ಡಿ ಬಕಾಸುರ. ಆ ಅವಳಿ ನಗರಗಳಲ್ಲಿ ದನದಾಹಿಯಾಗಿದ್ದ. ಸಾಲ ಕೊಟ್ಟು ಜಮೀನು ಭರಿಸಿಕೊಂಡು ಕಿರುಕುಳವನ್ನ ಕೊಡ್ತಾ ಇದ್ದ. ಆತನ ಟಾರ್ಚರ್ಗೆ ಹೃದಯಾಘಾತದಿಂದ ಓರ್ವ ವ್ಯಕ್ತಿ ಸಾವನ್ನಪ್ಪಿದ್ದಾನೆ. ಇತ್ತ ತುಮಕೂರಿನಲ್ಲಿ ಫೈನಾನ್ಸ್ ಕಿರುಕುಳಕ್ಕೆ ವ್ಯಕ್ತಿಯೋರ್ವ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಈ ಕುರಿತಾಗಿ ಒಂದು ವರದಿ ಇಲ್ಲಿದೆ ನೋಡಿ.
ಗದಗ್ನಲ್ಲಿ ಮಿಸ್ಕಿನ್ ಯಲ್ಲಪ್ಪ ಮತ್ತೊಂದು ಅಟ್ಟಹಾಸ. 6 ಲಕ್ಷ ಸಾಲಕ್ಕೆ ಜಮೀನು ಬರೆಸಿಕೊಂಡ ಧನದಾಹಿ. ಈ ಫೋಟೋದಲ್ಲಿ ಕಾಣ್ತಾ ಇರೋ ವ್ಯಕ್ತಿ ಹೆಸರು ಮಿಸ್ಕಿನ್ ಯಲ್ಲಪ್ಪ. ಗದಗ ಬೆಟಗೇರಿಯಲ್ಲಿ ಬಡ್ಡಿ ಬಕಾಸುರ ಅಂತಾನೆ ಫೇಮಸ್. ಇವನ ಮನೆ ಮೇಲೆ ಅಧಿಕಾರಿಗಳು ರೇಡ್ ಮಾಡಿದ ವೇಳೆ ರಾಶಿ ರಾಶಿ ಹಣ, ಟ್ರಂಕ್ ಗಟ್ಟಲೆ ದಾಖಲೆ ಪತ್ರಗಳು ಸಿಕ್ಕಿದ್ವು. ಇವನ ಧನದಾಹಕ್ಕೆ ಕಣ್ಣೀರಲ್ಲೇ ಕೈ ತೊಳೆಯುತ್ತಿರುವ ಕುಟುಂಬಗಳು ಒಂದಲ್ಲ ಎರಡಲ್ಲ. ಇದೀಗ 6 ಲಕ್ಷಕ್ಕೆ 15 ಗುಂಟೆ ಜಾಗ ಬರೆಸಿಕೊಂಡ ಆರೋಪ ಕೇಳಿಬಂದಿದೆ. ಬಡ್ಡಿ ದಂಧೆಕೋರ yalappa miskin ಬಳಿ ನಿಂಗಪ್ಪ ಹುಂಬಿ ಅನ್ನೋರು 6 ಲಕ್ಷ ಸಾಲ ಮಾಡಿದ್ರಂತೆ. ಸಾಲ ಮರುಪಾವತಿ ಮಾಡದ ಹಿನ್ನೆಲೆ ಧಮಕಿ ಹಾಕಿ ಆಸ್ತಿ ಪತ್ರಕ್ಕೆ ಸಹಿ ಮಾಡಿಸಿಕೊಂಡಿದ್ದನಂತೆ. ಧನದಾಹಿಯ ನಿರಂತರ ಕಿರುಕುಳ ತಾಳಲಾರದೆ ತಂದೆ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ ಅಂತ ಡಿಸಿಗೆ ಹೇಮಲತಾ ಜೈನ್ ದೂರು ಕೊಟ್ಟಿದ್ದಾರೆ.
Yallappa miskin ಅವ್ರ ಕಡೆ 6 ಲಕ್ಷ ರೂಪಾಯಿ ಇಸ್ಕೊಂಡಿದ್ರಿ. ಆ ಇಸ್ಕೊಂಡಿದ್ದಕ್ಕೆ ಹೊಳ್ಳಿ ಕೊಡ್ಲಾರ್ದಕ್ಕೆ ನಾವು 15 ಗುಂಟೆ ಜಾಗನ ಅವ್ರಿಗೆ ಅವತ್ತಿನ ಬೆಲೆ ಸಿಗ್ಲಾರ್ದಕ್ಕೆ ಕೊಡಬೇಕಾತು. ಇಲ್ವಾ ನೀವು ದುಡ್ಡು ಕೊಡ್ತೀರಾ ಅಥವಾ ಸೈನ್ ಮಾಡ್ತೀರಾ ಅಂತ ಹೇಳಿದ್ರೆ, ಇಲ್ಲ ಎತ್ಕೊಂಡ್ಬರ್ತೀವಿ ನೋಡಿ, ನೀವು ಹೆಂಗ್ ಮಾಡ್ತೀರಿ ಅಂತ. ನಾವು 3 ತಿಂಗಳ ನಮ್ಮ ಅಪ್ಪಾರ ಬಡ್ಡಿ ಕೊಟ್ಟಿದ್ರಿ. ಹೆಂಗ ದುಡ್ಡು ಕೊಡ್ತೀಯೋ ಅಥವಾ ನಮ್ಮ ಮಂದಿ ಕೊಟ್ಟು ಕಳಿಸಿ ನಿಮ್ಮ ಅಪ್ಪರನ್ನ ಎತ್ಕೊಂಬರ್ಬೇಕಾ ಅಥವಾ ಹೆಂಗ ಅಂತ. ಸರ್ ನೋಡ್ರಿ, ನೀವು ಹೇಳ್ದಂಗೆ ಮಾಡ್ತೀವಿ, ನಮ್ಮ ಅಪ್ಪರಿಗೆ ನಾ ಹೇಳ್ತೇನೆ ರೀ, ಹೋಗಿ ಸೈನ್ ಮಾಡ ಅಂತ ಹೇಳಿ. 2ನೇ ತಾರೀಕಿಗೆ ಅವ್ರು ಫೋನ್ ಮಾಡ್ಯಾರ. 4ನೇ ತಾರೀಕಿಗೆ ನಮ್ಮ ಅಪ್ಪಾರ ಒಂಥರ ಶಾಕ್ ಆಗಿ ತೀರ್ಕೊಂಡ್ಬಿಟ್ರು.
ಗೃಹ ಸಚಿವ ಡಾ ಜಿ ಪರಮೇಶ್ವರ್ ತವರು ಜಿಲ್ಲೆ ತುಮಕೂರಿನಲ್ಲಿ ಬಡ್ಡಿ ದಂಧೆಕೋರರ ಕಿರುಕುಳಕ್ಕೆ ಬ್ರೇಕ್ ಬಿದ್ದಿಲ್ಲ. ಮೀಟರ್ ಬಡ್ಡಿ ದಂಧೆ ಕಿರುಕುಳಕ್ಕೆ ಬೇಸತ್ತು ವಿಷ ಸೇವಿಸಿ ಹಣ್ಣಿನ ವ್ಯಾಪಾರಿ ಮುಜೀಬ್ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಲೈವ್ ವಿಡಿಯೋ ಮಾಡಿ ತನ್ನ ನೋವು.